ನ್ಯಾಚುರಲ್ಲೇ ಅವಳು ಇರೋದೇ ಹಾಗೆ. ಸಿ ಕೆಲವೊಂದೆಲ್ಲ ತುಂಬ ಫೀಡ್ ಮಾಡಕ್ಕೆ ಹೋಗ್ಬಾರ್ದು, ನ್ಯಾಚುರಲ್ ಆಗಿ ಇರಕ್ಕೆ ಬಿಟ್ಬಿಡ್ಬೇಕು.
ಹ್ಮ್.
ನಾನೊಂದು ಹೇಳೋದೇನು ಗೊತ್ತಾ, ಈಗ ನಾವು ಸ್ಕೂಲ್ಗೆ ಏನಕ್ಕೆ ಕಳಿಸ್ತೀವಿ? ಮೆಮೊರಿ ಪವರ್ ಬರಲಿ ಅಂತ ಕಳಿಸ್ತೀವಿ, ಎಲ್ಲರ ಜೊತೆ ಬೆರೀಲಿ ಅಂತ ಕಳಿಸ್ತೀವಿ.
ಹ್ಮ್. ಹ್ಮ್.
ಸೊ ನಾವು ಅದು ನಮ್ಗೆ ಇಲ್ಲೂ ಸಿಗ್ತದೆ.
ಹ್ಮ್.
ಇವೊಂದೋ ಅವಳು ಸ್ಕೂಲ್ಗೆ ಹೋದ್ರೂ ಅವಳಿಗೆ ಇಲ್ಲಿ ಸಿಗ್ತಿದೆ. ಅಂದರೆ ಎಲ್ಲರ ಜೊತೆ ಅವಳು ಬೆರೀತಾ ಇರೋದ್ರಿಂದ ನನ್ಗೆ ನಿಜವಾಗ್ಲೂ ಅದೊಂಥರ ಒಳ್ಳೇದೇ ಅದು.
ಹ್ಮ್.
ಯಾಕಂದರೆ ಬೆಳೀತಾ ಎಲ್ಲಿ ನಾಲ್ಕು ಜನ ಮಧ್ಯ ಬೆಳೆದಾಗ್ಲೇ ರಿಯಾಲಿಟಿ ಗೊತ್ತಾಗೋದು.
ಹೌದು. ಹೌದು.
ಇವಾಗ ಸ್ಕೂಲಿಗೆ ಕಳಿಸ್ತೀವಿ, ಅಲ್ಲೆಲ್ಲ ಒಂಥರ ಸ್ಟ್ಯಾಂಡರ್ಡ್ ಆಗೇ ಇರುತ್ತೆ, ತುಂಬ ಶೇರಿಂಗ್ ಕೇರಿಂಗ್ ಇರಲ್ಲ, ಅವ್ರವ್ರ ಬಾಕ್ಸ್ ಊಟ ಅವ್ರವರೇ ತಿನ್ನಬೇಕು, ಇದೆಲ್ಲ ಇರುತ್ತೆ. ಬಟ್ ಶೂಟಿಂಗಲ್ಲಿ ನೀವೇ ನೋಡ್ತಾ ಇದ್ದೀರಾ, ನೀವು ತಿನ್ನಿಸ್ತೀರಾ, ಸುಸು ತಿನ್ನಿಸ್ತಾಳೆ, ಮಾನ್ಸ ತಿನ್ನಿಸ್ತಾಳೆ.
ಹೌದು.
ಸಿ ಅದೆಲ್ಲ ಬೆರ್ತಾಗ್ಲೇ ರಿಯಾಲಿಟಿ ಗೊತ್ತಾಗೋದು ಮಕ್ಕಳಿಗೆ. ಸಿ ಆ ರಿಯಾಲಿಟಿ ಗೊತ್ತಾಗ್ಲಿ ಅಂತಲೇ ನಾನು ಬಿಟ್ಟಿರೋದು.
ಖಂಡಿತ.
ಯಾಕಂದರೆ ನನ್ನ ಮಗನಿಗೆ ನಾನು ತಪ್ಪು ಮಾಡಿದೆ, ಅವನಿಗೆ ತುಂಬ ಫೀಡ್ ಮಾಡಿ ಮಾಡಿ ಅವ್ನು ಯಾರ ಜೊತೆ ಬೆರೆಯಲ್ಲ.
ಹ್ಮ್.
ಅವನೊಂಥರ ನಾಲ್ಕು ಜನ ಇದ್ರೆ ಆಡ್ವನ್ ಹೋಟೆಲ್ ಇರ್ತಾನೆ ಅವನು. ಅವ್ನು ಯಾರ ಜೊತೆ ಬೆರೆಯಕ್ಕೆ ಇಷ್ಟಪಡಲ್ಲ, ಅವನು ಅವ್ನ ಪಾಡ್ಗೆ ಅವ್ನು ಇರ್ತಾನೆ.
ಹ್ಮ್.
ಸಿ ನಮ್ಮ ಮನೆಗೆ ರಿಲೇಟಿವ್ಸ್ ಬಂದರೆ ಅವ್ನು ಒಬ್ಬನೇ ರೂಮ್ಗೆ ಹೊಟ್ಟೋಗ್ತಾನೆ, ಅವ್ನಿಗೆ ಬೆರೆಯೋದು ಇಷ್ಟ ಇಲ್ಲ.
ಹ್ಮ್.
ಅದೇ ತಪ್ಪು ನಾನು ಮಾಡಬಾರ್ದು ಮತ್ತು ನನ್ನ ಮಗಳಿಗೆ ಮಾಡಬಾರ್ದು ಅನ್ನೋ ರೀಸನ್ಗೆ ಅವಳನ್ನ ಬಿಟ್ಬಿಟ್ಟಿದ್ದೀನಿ.
ಹೌದು.
ಅಂದರೆ ಸ್ವಲ್ಪ ಎಲ್ಲರ ಜೊತೆ ಬೆರೀಲಿ ಬೆರೀಲಿ ಅನ್ನೋ ರೀಸನ್ಗೆ. ಸೊ ಬೆರ್ತಾಗ್ಲಿಂದ ಅವಳಿಗೆ ಅಂದರೆ ಆ ಇನ್ನೋಸೆನ್ಸ್ ನೀವುಗಳು ಹಂಗೆ ನೋಡ್ಕೊತೀರಾ, ಅವಳಿಗೆ ಯಾವುದು ಅಂದರೆ ಬೇರೆ ಥರ ಥಾಟ್ಸ್ ಹೋಗಕ್ಕೆ ನೀವುಗಳೇ ಬಿಡ್ತಾ ಇಲ್ಲ.
ಹ್ಮ್. ಖಂಡಿತ.
ನಾನೇನು ಹೇಳೋದು, ನೀವುಗಳೇ ಬಿಡ್ತಾ ಇಲ್ಲ.
ಹೌದು.
ಸೊ ಹಂಗಾಗಿ ಆ ಇನ್ನೋಸೆನ್ಸ್ ಹಂಗೆ ಇದೆ ಅಷ್ಟೇ.
ಆ್ಯಂಡ್ ಅವಳು ಯಾರನ್ನೂ ಭೇದ ಭಾವ ಮಾಡಿ ನೋಡೋದಿಲ್ಲ.
ನೋಡೋದಿಲ್ಲ. ಹೌದು,
ನನ್ನ ಜೊತೆ ಹೆಂಗೆ ಆಟ ಆಡ್ತಾಳೆ ಹಾಗೆ ಇನ್ನೊಬ್ರು ಯಾರೋ ಬಂದ್ರೂ ಅವ್ರ ಜೊತೆ ಆಟ ಆಡ್ತಾಳೆ.
ಮತ್ತೊಬ್ರು. ಹೌದು ಹೌದು,
ಅಟ್ the same time ಅವಳಿಗೆ ಅವಳು ಯಾರ ಜೊತೆ ಹೇಗಿರ್ಬೇಕು ಅನ್ನೋದು ಗೊತ್ತು ಅವಳಿಗೆ.
ಗೊತ್ತು. ಹೌದು ಹೌದು.
ವಂಶಿ, ನಿಂಗೆ ಇವಾಗ ಮನೇಲಿ ಇರ್ತೀಯ ತಾನೆ ನೀನು? ಮನೇಲಿ ಶೂಟಿಂಗ್ ಇಲ್ದಿರೋ ಟೈಮ್ ಅಥವಾ ರಿಹರ್ಸಲ್ ಇಲ್ದಿರೋ ಟೈಮಲ್ಲಿ ಮನೇಲೇ ಇರ್ತೀಯಲ್ಲ, ನೀನು ತುಂಬ ಇಷ್ಟಪಟ್ಟು ಮಾಡೋ ಕೆಲಸ ಏನು ನೀನು? ಲೈಕ್ ನೀನು ಗೇಮ್ಸ್ ಆಡೋದಿರ್ಬೋದು.
ಅಮ್ಮಂಗೆ ತೊಂದರೆ ಕೊಡೋದು ಥರ.
ಆ ಕರೆ ಪಾಯಿಂಟ್ ಹಿಡ್ದೆ ವಂಶಿ. ಯಾವ ಯಾವ ಥರ ತೊಂದರೆ ಕೊಡ್ತೀಯ ಹೇಳು ಅಮ್ಮಂಗೆ?
ಅಮ್ಮ ಹೊಟ್ಟೆ ಹಸು, ಸಂತು ಇಲ್ಲ, ಅಪ್ಪ ಸಂತು ಆಶ್ರಮಕ್ಕೆ ಹೋಗಿದ್ದಾರೆ, ಸಂತುಗೆ ಹುಷಾರಿಲ್ಲ, ಪಾಪ ನೀನು ಹಾಕೊಡು ಇವತ್ತು ಪಾಪ ಅವನು ಅಂತ ಹೇಳಿದ್ರು.
ಫುಲ್ ಟಾರ್ಚರ್ ಕೊಡ್ತಾಳ ಮನೇಲಿ.
ಕೊಡಮ್ಮ ಕೊಡು.
ಇಲ್ಲ, ಟಾರ್ಚರ್ ಅಂತ ಏನಲ್ಲ, ಪಾಪ ಜಾಣಿ ಅದು. ಅಂದ್ರೆ ಏನ್ ಗೊತ್ತಾ, ಅವಳಿಗೆ ಮೊಬೈಲ್ ನೋಡ್ತಾ ಇರ್ತಾಳೆ ಅಥವಾ ಟಿವಿ ನೋಡ್ತಾ ಇರ್ತಾಳೆ, ಅವಳಿಗೆ ಗೊತ್ತು ಅವಳು ಕುರ್ಕುಲ್ ರಾಣಿ ಅಂತ ಎಲ್ರಿಗೂ ಗೊತ್ತದು.
ಎಲ್ರಿಗೂ ಗೊತ್ತದು.
ಅರ್ಥ ಆಯ್ತಾ? ಅದು ಇದು
ಈಗ ಈ ಟೈಟಲ್ ಕೊಟ್ಟಿದ್ಯಾರು ಕುರುಕುಲ್ ರಾಣಿ ಅಂತ?
ಅವಳೇ ತಗೊಂಡಿರೋದು ಟೈಟ್ಲು. ಯಾಕಂದ್ರೆ ಅವಳು ತಿನ್ನೋದೇ, ಅವಳಿಗೆ ಊಟ ಸೇರಲ್ಲ, ಅವಳಿಗೆ ಸೇರೋದೇ ಕುರುಕುಲು.
ಅಂದ್ರೆ
ಅದು ಇದು ಇದು ಅದು ತಿಂತಾನೆ ಇರ್ಬೇಕು ಅವಳಿಗೆ. ಅದು ಅದು ಸ್ವಲ್ಪ ಸ್ವಲ್ಪ ಇಷ್ಟಿಷ್ಟೇ ತಿಂತಾಳೆ, ಅದು ತಿಂತಾನೆ ಇರ್ಬೇಕು ಅವಾಗ ಅವಾಗ.
ಇಷ್ಟಿಷ್ಟೇ ತಿನ್ನೋದು.
ಅದಕ್ಕೆ ಇರಿಟೇಟ್ ಆಗ್ತಾ ಇರುತ್ತೆ. ಇವಾಗ ಕೊಟ್ಬಿಟ್ಟು ಕೂತಿರ್ತೀನಿ, ಒಂದ್ 10 ನಿಮಿಷ ಬಿಟ್ಟು ಅಮ್ಮ ಏನಾರು ಕೊಡು, ಅಮ್ಮ ಅದೇನಾದ್ರೂ ಕೊಡು, ಎಲ್ಲಿಂದ ತಂದ್ಕೊಡ್ಲಿ, ಏನ್ ತಂದ್ಕೊಡ್ಲಿ, ಅದಕ್ಕೆ ಬೈತಾ ಇರ್ತೀನಿ ಅಷ್ಟೇನೆ. ಮನೇಲಿದ್ರೆ ಸ್ವಲ್ಪ ಟಾರ್ಚರೇ, ಓದೋದ್ ಕಮ್ಮಿ, ಓದೋದು ಬರೆಯೋದು
ಹ್ಮ್. ಹ್ಮ್. ಅವಳು ಏನ್ ತುಂಬಾ ಇಷ್ಟಪಟ್ಟು ಮಾಡುವಂತಹ ಕೆಲಸ ನಿಮ್ ಪ್ರಕಾರ, ನೀವ್ ನೋಡಿರೋ ಪ್ರಕಾರ ಈ ತರ ಏನೋ ಒಂದ್ ಕೊಟ್ಟ ತಕ್ಷಣ ಖುಷಿಯಾಗಿ
ಇಲ್ಲ. ಕಿಚನ್ ಆಟ ಸಾಮಾನಲ್ಲಿ ಆಟ ಆಡೋದು ಇಷ್ಟ.
ಹಾ. ಹ್ಮ್.
ಕಡಲೆಪಪ್ಪು ಕಡಲೆ ಬೀಜ ಎಲ್ಲ ಹಾಕ್ಕೊಂತಾಳೆ, ಮುಂದೆ ಏನೋ ಫ್ರೈ ಮಾಡ್ತಾಳೆ, ಅದೆಲ್ಲ ಇಷ್ಟ ಅವಳಿಗೆ.
ನನ್ಗೆ ಏನಾದ್ರು ಅಡಿಗೆ ಮಾಡ್ಕೊಡಾಯ್ತಾ ಪ್ಲೀಸ್?
ಅದು ಪಾಪ ಎಲ್ಲ ಜೋಡಿಸ್ಕೊಟ್ರೆ ಅವಳು ಆಟ ಆಡ್ಕೊಂತಾಳೆ.